ಹೆಚ್.ಡಿ ರೇವಣ್ಣ ಅವರು ಇವತ್ತು ಜೈಲಿನಿಂದ ರಿಲೀಸ್ ಆಗ್ತಾ ಇದ್ದಾರೆ. ನಿನ್ನೆ ರೇವಣ್ಣ ಅವರಿಗೆ ಬೇಲನ್ನ ಕೂಡ ನೀಡಲಾಗಿತ್ತು. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಿಂದ ಬೇಲನ್ನ ಕೂಡ ನೀಡಲಾಗಿತ್ತು. ಆದೇಶ ಪ್ರತಿ ತಲುಪಲು ವಿಳಂಬ ಆಗಿದ್ರಿಂದಾಗಿ ಇವತ್ತು ರಿಲೀಸ್ ಆಗ್ತಾ ಇದ್ದಾರೆ. ಪರಪ್ಪನ ಅಗ್ರಹಾರದ ಸೆಂಟ್ರಲ್ ಜೈಲಿನಲ್ಲಿದ್ದಾರೆ ಹೆಚ್.ಡಿ ರೇವಣ್ಣ ಅವರು. ಜೊತೆಗೆ ಜಾಮೀನು ಬದ್ಧ ಷರತ್ತುಗಳನ್ನ ಮುಗಿಸಿದಂತಹ ನಂತರವಾಗಿ ಇನ್ನು ರೇವಣ್ಣ ಅವರು ಇವತ್ತು ರಿಲೀಸ್ ಆಗ್ತಾ ಇದ್ದಾರೆ.
ನಮ್ಮ ಬಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ಬಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ 7789949494, Bommasandra circle, Varthur road, Sarjapura hobli, Anekal taluk, Bengaluru.
ಇವತ್ತಿಗೆ ರೇವಣ್ಣ ಅವರು 7 ದಿನಗಳ ನ್ಯಾಯಾಂಗ ಬಂಧನ ಮುಗಿಯುತ್ತೆ. ಮೇ 8ನೇ ತಾರೀಕು ಪರಪ್ಪನ ಅಗ್ರಹಾರ ಜೈಲನ್ನ ಸೇರಿದ್ರು ರೇವಣ್ಣ ಅವರು. ಇವತ್ತು ಸಂಜೆ ವೇಳೆಗೆ ಪರಪ್ಪನ ಅಗ್ರಹಾರದಿಂದ ರೇವಣ್ಣ ಅವರು ರಿಲೀಸ್ ಆಗ್ತಾ ಇದ್ದಾರೆ. ರೇವಣ್ಣ ಅವರಿಗೆ ಬೇಲ್ ಸಿಗ್ತಾ ಇದ್ದಂತೆ ಇನ್ನು ಬೆಂಬಲಿಗರಲ್ಲಿ ಸಂಭ್ರಮ ಕೂಡ ಮನೆ ಮಾಡಿದೆ. ಪರಪ್ಪನ ಅಗ್ರಹಾರ ಜೈಲಿನ ಮುಂಭಾಗದಲ್ಲಿ ಈಗಾಗಲೇ ಬೆಂಬಲಿಗರು ಕೂಡ ಜಮಾಯಿಸಿದ್ದಾರೆ. ಎಸ್, ಇವತ್ತು ಕಿಡ್ನಾಪ್ ಕೇಸ್ನ A1 ಆರೋಪಿಯಾಗಿರುವಂಥದ್ದು ಹೆಚ್.ಡಿ ರೇವಣ್ಣ ಅವರು. ಸಂತ್ರಸ್ತೆಯ ಮಗ ಕೊಟ್ಟಂತಹ ದೂರಿನ ಹಿನ್ನೆಲೆಯಲ್ಲಿ A1 ಆರೋಪಿಯಾಗಿ ಮಾಡಲಾಗಿರುವಂಥದ್ದು ಹೆಚ್.ಡಿ ರೇವಣ್ಣ ಅವರನ್ನ. ಜೊತೆಗೆ ಬೇಲ್ಗಾಗಿ ಅರ್ಜಿಯನ್ನ ಕೂಡ ಸಲ್ಲಿಸಿದ್ರು. ಅದರಂತೆ ನಿನ್ನೆ ಬೇಲ್ ಕೂಡ ಸಿಕ್ಕಿದೆ. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಿಂದ ಅವರಿಗೆ ಬೇಲ್ ದೊರೆತಿದೆ. ಆದೇಶ ಪ್ರತಿ ತಲುಪಲು ವಿಳಂಬ ಆಯಿತು. ಇದರ ಒಂದು ಹಿನ್ನೆಲೆಯಲ್ಲಿ ಇವತ್ತು ರಿಲೀಸ್ ಆಗ್ತಾ ಇದ್ದಾರೆ. ಪರಪ್ಪನ ಅಗ್ರಹಾರದ ಸೆಂಟ್ರಲ್ ಜೈಲ್ನಲ್ಲಿದ್ದಾರೆ ಹೆಚ್.ಡಿ ರೇವಣ್ಣ ಅವರು. ಜಾಮೀನು ಷರತ್ತುಗಳನ್ನ ಮುಗಿಸಿದಂತಹ ನಂತರವಾಗಿ ಇನ್ನು ರೇವಣ್ಣ ಅವರು ಇವತ್ತು ರಿಲೀಸ್ ಆಗ್ತಾ ಇದ್ದಾರೆ. ಇವತ್ತಿಗೆ ರೇವಣ್ಣ 7 ದಿನಗಳ ನ್ಯಾಯಾಂಗ ಬಂಧನ ಕೂಡ ಕಂಪ್ಲೀಟ್ ಆಗುತ್ತೆ. ಮೇ 8ನೇ ತಾರೀಕು ಪರಪ್ಪನ ಅಗ್ರಹಾರ ಜೈಲನ್ನ ಸೇರಿದ್ರು ರೇವಣ್ಣ ಅವರು. ಇವತ್ತು ಸಂಜೆ ವೇಳೆಗೆ ಪರಪ್ಪನ ಅಗ್ರಹಾರದಿಂದ ರೇವಣ್ಣ ಅವರು ರಿಲೀಸ್ ಆಗ್ತಾ ಇದ್ದಾರೆ. ರೇವಣ್ಣ ಅವರಿಗೆ ಬೇಲ್ ಸಿಗ್ತಾ ಇದ್ದಂತೆ ಬೆಂಬಲಿಗರಲ್ಲಿ ಸಂಭ್ರಮ ಮನೆ ಮಾಡಿದೆ.